ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಆರಾಮದೇವು. ಬರ್ರಿ, ಇವತ್ತು ಸಂಕ್ರಾಂತಿ ಸ್ಪೆಷಲ ಶೇಂಗಾ ಉಂಡೆ ಮಾಡೋಣ್ರಿ. ಶೇಂಗಾ ಉಂಡೆ ಮಾಡೋಕೆ ಏನೇನು ಬೇಕಂತ ನೋಡೋಣ್ರಿ. ಫಸ್ಟ್ ಅರ್ಧ ಕೆ ಜಿ ಶೇಂಗಾ ತೊಗೋಬೇಕ್ರಿ, ಹುರಿದಿಟ್ಕೋಬೇಕ್ರಿ ಚಂದ. ಶೇಂಗಾ ಹುರಿದು ಹುರಿದನ ಭಾಳ ಇಂಪಾರ್ಟೆಂಟ್ ಐತಿ ನೋಡ್ರಿ. ಹಿಂಗೆ ಪುಡಿ ಆಗತೈತಿ ನೋಡ್ರಿ ಹುರಿದು ಕೈಯಾಗ ರೀ. ಹಿಂಗೆ ಈ ಟೈಪ್ ಶೇಂಗಾ ಹುರಿದಿಟ್ಕೋಬೇಕ್ರಿ. ಇಲ್ಲಂದ್ರೆ ಉಂಡೆ ಕಚ್ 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 ಹತ್ತಾವ್ರಿ ಬಾಯಾಗ. ಅದಕ್ಕೆ ಶೇಂಗಾ ಲೋ ಫ್ಲೇಮ್ ಮೇಲೆ ಇಟ್ಟು ಶೇಂಗಾ ಹುರ್ಕೋಬೇಕ್ರಿ. ಅರ್ಧ ಕೆ ಜಿ ಶೇಂಗಾ ತೊಗೋಬೇಕ್ರಿ, ಅದಕ್ಕೆ ಅರ್ಧ ಕೆ ಜಿ ಬೆಲ್ಲ ತೊಗೋಬೇಕ್ರಿ. ಒಂದು ಐದರಿಂದ ಆರು ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೋಬೇಕ್ರಿ. ಮತ್ತು ಡ್ರೈ ಫ್ರೂಟ್ಸ್ ಒಂದು ಆರು ಕಾಜು, ಆರು ಬಾದಾಮ್ ಅದಾವ್ರಿ. ನಿಮಗೆ ಹೆಚ್ಚು ಬೇಕಾದ್ರೆ ಹೆಚ್ಚು ಹಾಕೋರಿ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋರಿ. ಇಲ್ಲ ನಮಗೆ ಬ್ಯಾಡಪ್ಪ ಅಂದ್ರೂ ಸ್ಕಿಪ್ ಮಾಡ್ಬೋದು ಇದನ್ನು. ಇದು ಆಪ್ಷನಲ್ ಐತ್ರಿ. ಡ್ರೈ ಫ್ರೂಟ್ಸ್ ಯಾರಿಗೆ ಬೇಕವ್ರು ಹಾಕೋರಿ, ಬೇಡಾದ್ರೆ ಬಿಡ್ರಿ. ಆಮೇಲೆ ಇದು ಅಂಟು ಐತ್ರಿ, ಅಂಟನ ತುಪ್ಪೊಳಗೆ ಫ್ರೈ ಮಾಡಿ ಹಾಕೊಳ್ಳೋದ್ರಿ. ಅಂಟ ಇದ್ರಾಗ ಈ ಉಂಡ್ಯಾಗ ಭಾಳ ಟೇಸ್ಟ್ ಹತ್ತಾವ್ರಿ. ಕುರುಮ್ ಕುರುಮ್ ಕೂತ ನಡ್ಬೇಕು ನಡ್ಬೇಕು ಹತ್ತಾವ್ರಿ. ಅಂಟ ಸ್ಕಿಪ್ ಮಾಡಬೇಡ್ರಿ, ಅಂಟ ಎಲ್ಲರೂ ಇದ್ರ ಮಾಡಿರಿ. ಈಗ ಹೆಂಗೆ ಮಾಡೋದನ್ನು ನೋಡ್ಕೊಂಡು ಬರ್ರಿ. ನೋಡ್ರಿ, ಈ ಟೈಪ್ ಇವು ಶೇಂಗಾ ಎಲ್ಲ ಇದು ಮಾಡ್ಕೋಬೇಕು. ಎಲ್ಲನೂ ಹಿಂಗೆ ಸೊಪ್ಪಿ ತಗೋಬೇಕ್ರಿ. ನೋಡ್ರಿ, ಶೇಂಗಾದು ಇದನ್ನೆಲ್ಲ ಹಿಂಗೆ ಇದ್ರಾಗ ಹಾಕಿ ತಗೊಳ್ಳೋದು. ಎಲ್ಲನೂ ಹಿಂಗೆ ಮಾಡಿ ತಗೋಬೇಕು. ಒಂದೊಂದು ಉಳಿದ್ರೆ ನಡೀತದ, ಅದಕ್ಕೇನಾಗಂಗಿಲ್ಲ. ಸೊಪ್ಪು ಎಲ್ಲ ಹಿಂಗೆ ತಗೋಬೇಕ್ರಿ. ಎಲ್ಲನೂ ಕ್ಲೀನಾಗಿ ಹಿಂಗೆ ತಗೋಬೇಕು. ಡ್ರೈ ಫ್ರೂಟ್ಸ್ ಎಲ್ಲನೂ ಈ ಥರ ಹುರ್ಕೊಳ್ಳೋದು ಬರ್ರಿ. ಒಂದು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಳ್ಳೋದ್ರೆ ಒಂದು ಸ್ವಲ್ಪ ಅಳಗಾಡಿಸಿ ಇದು ಮಾಡ್ಕೊಂಡು ಒಂದು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಆದವಾಗ ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ ರೀ. ಆಮೇಲೆ ಮತ್ತು ಇದು ಇದನ್ನ ಇಟ್ಕೊಂಡೇವ್ರಲ್ಲ ಅಂಟ, ಅಂಟನೂ ಹುರ್ಕೊಳ್ಳೋಣ. ಅಂಟನ ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೊರಿ, ಯಾಕಂದ್ರೆ ಭಾಳ ದಟ್ಟಣೆ ಆಯ್ತಂದ್ರೆ ಉಬ್ಬಂಗಿಲ್ರವ. ಸ್ವಲ್ಪ ಸ್ವಲ್ಪ ಹಿಂಗೆ ಎಲ್ಲ ಉಬ್ಬಬೇಕು ನೋಡ್ರಿ, ಉಬ್ಬುತನ ಹುರ್ಕೋಬೇಕು.
ನೋಡ್ರಿ ಇಲ್ಲಿ ಕಾಣತ್ತಾವಲ್ರಿ, ಹಿಂಗೆ ಉಬ್ಬುತನ ಹುರ್ಕೋಬೇಕ್ರಿ. ಒಂದು ಸ್ವಲ್ಪ ಗಡಬಡಿ ಮಾಡಿ ತೆಗೆದ್ರಂದ್ರೆ ಕರ್ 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 ಹತ್ತಾವ್ರಿ. ಗಡಬಡಿ ಮಾಡಬೇಡ್ರಿ, ಎಲ್ಲ ಪೂರ್ಣ ಉಬ್ಬುತನ ಹುರ್ಕೋಬೇಕ್ರಿ. ಎಲ್ಲ ಅಂಟ ಹಿಂಗೆ ಹುರ್ಕೋಬೇಕ್ರಿ. ಬರ್ರಿ ಈಗ ಅಂಟನ ಹುರ್ಕೊಂಡೇವ್ರಿ, ಎಲ್ಲ ಮಾಡ್ಕೊಂಡೆವು. ಈಗ ಶೇಂಗಾ ಸಣ್ಣ ಮಾಡ್ಕೊಳ್ಳೋಣ್ರಿ. ಹೆಂಗೆ ಸಣ್ಣ ಮಾಡ್ಕೊಳ್ಳೋದನ್ನು ತೋರಿಸ್ತೇನೆ ರೀ. ಶೇಂಗಾ ಮತ್ತು ಇದನ್ನು ಬೆಲ್ಲ ಹಿಂಗೆ ಹೆಚ್ಚಿಟ್ಕೋಬೇಕ್ರಿ. ಮತ್ತು ಬೆಲ್ಲ ಹಂಗೆ ಕುಡ್ಸೋದಿಲ್ಲ ರೀ, ಹೆಚ್ಚಿಟ್ಕೋಬೇಕು. ಹೆಂಗೆ ಮಾಡೋದನ್ನು ತೋರಿಸ್ತೇನೆ ಬರ್ರಿ. ಮಿಕ್ಸಿ ತೊಗೋಬೇಕ್ರಿ. ಮಿಕ್ಸಿ ಜಾರ್ನಾಗ ಒಂದು ಸ್ವಲ್ಪ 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 ಹಾಕೋಬೇಕ್ರಿ, ಭಾಳ ಹಾಕೋಬಾರ್ದು. ಇಷ್ಟು ನೋಡ್ರಿ, ಇಷ್ಟು ಹಾಕೊಂಡೈತ್ರಿ. ಇಷ್ಟು ಹಾಕೊಂಡ ನಿಮ್ಮ ದೊಡ್ಡ ಮಿಕ್ಸಿ ಜಾರನ್ನ ಮಾಡ್ಕೊಳ್ಳೋದ್ರೆ ದೊಡ್ಡ ಮಿಕ್ಸಿನ ಮಾಡ್ಕೊಂಡು ನಡಿತೈತ್ರಿ. ಪೂರ್ನೆಲ್ಲ ಇದು ಮಾಡ್ಕೋದಿಲ್ಲ ರೀ, ಹಿಂಗೆ ದಪ್ಪ ದಪ್ಪ ಮಾಡ್ಕೋಬೇಕ್ರಿ. ನೋಡಿರಿ, ಈ ಟೈಪ್ ದಪ್ಪ ದಪ್ಪ ಮಾಡ್ಕೋಬೇಕು. ಮತ್ತು ಬೆಲ್ಲ ಕುಡ್ಸ್ಬೇಕು, ಮತ್ತೆ ಮಾಡ್ಕೊಳಕ್ಕೆ ಬರ್ತೈತ್ರಿ. ಎಲ್ಲನೂ ಹಿಂಗೆ ಮಿಕ್ಸ್ ಇದನ್ನು ದಪ್ಪ ದಪ್ಪ ಸಣ್ಣ ಮಾಡ್ಕೊಳ್ಳೋದ್ರಿ. ಈಗ ನೋಡಿರಿ, ಇದು ದಪ್ಪ ದಪ್ಪ ಹಿಂಗೆ ಶೇಂಗಾ ಏನು ಸಣ್ಣ ಮಾಡಿ ಇಟ್ಕೊಂಡಿರಲ್ಲ, ಇದ್ರ ಬೆಲ್ಲ ಕುಡ್ಸೋದ್ರಿ. ಬೆಲ್ಲ ಎಲ್ಲನೂ ಬೆಲ್ಲನ ಅಗ್ದಿ ಹಿಂಗೆ ಎರಡು ಒಂದೇ ಮಾಡ್ಕೊಳ್ಳೋಣ್ರಿ. ಬೆಲ್ಲ ಮತ್ತು ಇದು ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಿರಲ್ಲ, ಅದನ್ನೂ ಇದ್ರಾಗ ಹಾಕ್ಕೊಳೋರಿ. ಒಂದೊಂದು ಎಲ್ಲಿ ಹೆರ್ದು ಇಟ್ಕೋಬೇಕ್ರಿ ಬೆಲ್ಲ. ನೀವು ಇದನ್ನು ಮಾಡಿ ಇಟ್ಕೊಂಡ್ರೆ ಗಂಟು ಗಂಟು ಹಂಗೆ ಉಳಿತಾವ್ರಿ. ಮತ್ತು ಬೆಲ್ಲ ಕಡಿಮೆ ಹಾಕಿರನು ಉಂಡೆ ಕೊಡಂಗಿಲ್ಲ ರೀ, ಅವಾಗ ಹಾಲು ತೊಗೋಬೇಕಾಗ್ತೈತೆ ರೀ. ಆಪ್ಷನ್ ಏನು ಇದ್ರಂಗಿಲ್ಲ ರೀ. ಅದಕ್ಕೆ ಬೆಲ್ಲನೂ ಒಂದು ಸ್ವಲ್ಪ ಇದನ್ನು ಮಾಡಿ ತೊಗೋರಿ. ಲಾಸ್ಟಕ್ಕೆ ಏನು ರೀ ಇದು ಏನು ಇದನ್ನು ಮಾಡಿ ಇಟ್ಕೊಂಡಿದ್ದಿರಲ್ಲ, ಇದನ್ನೂ ಎಲ್ಲ ಲಾಸ್ಟ್ಗೆ ಕುಡ್ಸೋದು ಬರ್ತೈತೆ ರೀ. ಈಗ ಇದು ಬೆಲ್ಲ ಹಿಂಗಾಗೈತ್ರಿ. ಅಟ್ಟು ಮೀರಿ ಒಂದೊಂದು ಎಲ್ಲರ ಉಳಿತಂದ್ರೆ ಹಿಂಗೆ ಇದ್ರಲ್ಲೇ ಸಣ್ಣ ಮಾಡ್ಕೋದು ಬೆಲ್ಲ. ಈ ಟೈಮ್ನಾಗ ಡ್ರೈ ಫ್ರೂಟ್ಸ್ ಮತ್ತು ಇದನ್ನು ಹಾಕ್ರಿ ಇದ್ರಾಗ. ಇದ್ರ ಅದು ನೋಡಿರಿ, ಇದು ಅಂಟು ಐತ್ರಲ್ಲ, ಅದು ಎಲ್ಲ ಇದ್ರ ಜೋಡ ಸಣ್ಣ ಆಗ್ಬೇಕು. ನೀವಿಲ್ಲ ದಪ್ಪ ದಪ್ಪ ಬಾಯಾಗ ಸಿಗಾಕಬೇಕು ಇರಲಿ ಅಂದ್ರಂದ್ರೆ ಆಮೇಲೆ ಹಾಕೊಂಡ್ರೂ ನಡೀತೈತೆ ರೀ ಇದನ್ನು ಡ್ರೈ ಫ್ರೂಟ್ಸ್ ರೀ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಮತ್ತೊಮ್ಮೆ ಸಣ್ಣ ಮಾಡ್ಕೊಂಬರಂಬ. ಬೆಲ್ಲ ಮತ್ತು ಇದನ್ನು ಒಂದೇ ಜೀವ ಆಗೋ ಸಂಬಂಧ ಈಗ ಮಾಡ್ಬೇಕ್ರಿ ಇದನ್ನು. ಇಲ್ಲಂದ್ರೆ ದಪ್ಪ ದಪ್ಪನೇ ಮಾಡ್ಕೋಬೇಕ್ರಿ. ಭಾಳ ಸಣ್ಣ ಮಾಡ್ಕೋತಂದ್ರೆ ಹಲ್ಲಿಗೆ ಅಂಟ್ತೈತೆ ರೀ.
ನೋಡಿರಿ, ಈ ಟೈಪ್ ಮಾಡ್ಕೋಬೇಕು. ಎಲ್ಲನೂ ಹಿಂಗೆ ಸಣ್ಣ ಕೊಡ್ರಿ. ಈ ಟೈಪ್ ಸಣ್ಣ ಆಕತ್ರಿ. ಒಂದು ಸ್ವಲ್ಪ ಸ್ವಲ್ಪ ದಪ್ಪ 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 ಇಡ್ಬೇಕು ರೀ, ಭಾಳ ಸಣ್ಣ ಇಡಬೇಡ್ರಿ. ಭಾಳ ಸಣ್ಣ ಇಟ್ರಂದ್ರೆ ಏನೂ ಆಗಂಗಿಲ್ಲ, ಟೇಸ್ಟ್ ಸೇಮೇ ಇರ್ತೈತೆ ರೀ, ಆದ್ರೆ ಹಲ್ಲಿಗೆ ಅಂಟ್ಕೋತೈತೆ ರೀ, ತಿನ್ನಕ್ಕೆ ಬರಂಗಿಲ್ಲ, ತಿನ್ನಕ್ಕೆ ಭಾಳಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಎಲ್ಲ ಬ್ಯಾಚನ್ನು ಹಿಂಗೆ ಮಾಡ್ಕೊಂಡು ಉಂಡೆ ಕಟ್ಕೋಬೇಕು ರೀ. ಎಲ್ಲ ಬ್ಯಾಚ್ ಮಾಡ್ಕೊಂಡು ಬರ್ತೇನೆ ಗಪ್ರಿ. ನೋಡಿರಿ, ಫೈನಲಾಗಿ ಬೆಲ್ಲ ಮತ್ತು ಶೇಂಗಾ ಎಲ್ಲ ಕುಡ್ಸಿ ಇದನ್ನು ಮಾಡ್ಕೊಂಡ್ರೆ ಒಂದೇ ಜೀವ ಮಾಡ್ಕೊಂಡ್ರೆ ಇದ್ರಾಗ ಒಂದಿಷ್ಟು ಎಲ್ಲ ಬೆಲ್ಲ ಉಳ್ದಿಲ್ಲ ನೋಡಿರಿ, ಎಲ್ಲ ಇದನ್ನಾಗೈತೆ ರೀ. ಒಂದು ಸ್ವಲ್ಪ ದಪ್ಪ ದಪ್ಪ ಕಾಣತೈತೆ ರೀ ನಿಮ್ಗೆ ಹಿಡಿಯೋದಾಗಿಲ್ಲ ಅನಿಸ್ತೈತೆ ರೀ, ಇಲ್ಲಿ ದಪ್ಪ ದಪ್ಪ ಐತೆ ನೋಡಿರಿ. ಇನ್ನು ಇದಕ್ಕೆ ಲಾಸ್ಟ್ ಫೈನಲಾಗಿ ಹುರಿದಿಟ್ಕೊಂಡದ್ದು ಎಳ್ಳು ಹಾಕ್ಬೇಕು ರೀ. ಎಳ್ಳು ಆಪ್ಷನಲ್ ಐತ್ರಿ, ಇದು ಸಂಕ್ರಾಂತಿ ಐತನಂತಲೇ ಈಗ ಎಳ್ಳು ಹಾಕತ್ತೀವಿ ರೀ. ನಡ್ಬರ್ಕೆಲ್ಲ ಮಾಡಿ ತಿನ್ನೋದಿತ್ತಂದ್ರೆ ಇದು ಹೆಲ್ದಿ ಹಂಗೆ ಮಾಡಿ ತಿನ್ಬೋದು ರೀ. ಇಲ್ಲ ನಮಗೆ ಸೇರ್ತೈತಿ ಅಂದ್ರೆ ಹಾಕೋಬೋದು ರೀ. ಈಗ ನಿಮಗೆ ಉಂಡೆ ಕಟ್ಟಿ ತೋರಿಸ್ತೇನೆ ಗಪ್ರಿ. ಒಂದೊಂದು ಟೈಪ್ ಆಗ್ತಾವೆ ರೀ. ಅರ್ಧ ಕೆ ಜಿ ಒಳಗೆ ಇಪ್ಪತ್ತೈದು ಉಂಡೆ ಆಗ್ತಾವೆ ರೀ. ಭಾಳ ಸಣ್ಣ ಕಟ್ರಂದ್ರೆ ಮೂವತ್ತು ಉಂಡೆ ಆಗ್ತಾವೆ ರೀ. ಇಪ್ಪತ್ತೈದು ಆಗ್ಯಾವ ರೀ ಅರ್ಧ ಕೆ ಜಿ. ಒಂದು ಉಂಡೆ ಒಡೆದು ತೋರಿಸ್ತೇನೆ ನೋಡಿರಿ. ಇದೇನು ಆನ್ ಮಾಡೋದಿಲ್ಲ ಏನೂ ಇಲ್ಲ ರೀ. ಒಂದು ಹಾಫ್ ಆ್ಯನ್ ಅವರ್ ಒಳಗೆ ಎಲ್ಲ ಮುಗಿತಾವ್ರಿ. ಹಿಂಗೆ ಖುಷಿ ಖುಷಿ ಮಸ್ತ್ ಉಂಡೆ ತಯಾರಾಗ್ತಾವೆ ರೀ. ನೀವು ಒಂದು ಮಾಡಿ ನೋಡಿರಿ ಮನ್ಯಾಗ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you one and all.